ಓಂ ನಮಃ ಶಿವಾಯ ಅಂದರೆ ಇದು ಯಾವ ಮಂತ್ರ?
ಓಂ ನಮಃ ಶಿವಾಯ ಅನ್ನುವುದು ಒಂದು ಪರಮ ಪವಿತ್ರವಾದಂತಹ ಆ ಪರಮಾತ್ಮ ನಿರಾಕಾರನ ಆ ಶಿವನ ಶಬ್ದವಾಗಿದೆ. ಅವನನ್ನು ಕರೆಯುವಂತಹ ಮತ್ತು ಅವನನ್ನು ಸೂಚಿಸುವಂತಹ, ಅವನನ್ನು ಸಂಬೋಧಿಸುವಂತಹ ಒಂದು ಅದ್ಭುತವಾದಂತಹ ಒಂದು ಮಂತ್ರ. ಓಂ ನಮಃ ಶಿವಾಯ ಅನ್ನುವಂಥದ್ದು ಈ ಜಗತ್ತಿನ ಒಡೆಯನಾಗಿರ್ತಕ್ಕಂಥ, ಈ ಜಗತ್ತನ್ನು ಪರಿಪಾಲನೆ ಮಾಡ್ತಾ ಇರ್ತಕ್ಕಂಥ, ಈ ಜಗತ್ತಿನ ಮಾಲೀಕನಾಗಿರ್ತಕ್ಕಂಥ, ಸೃಷ್ಟಿಕರ್ತನಾಗಿರ್ತಕ್ಕಂಥ ಆ ನಿರಾಕಾರ ಪರಮಾತ್ಮ ಶಿವನಿಗೆ ಶರಣಾಗತಿಯನ್ನು ಅರ್ಪಿಸುವಂತಹ ಒಂದು ಮಹಾಮಂತ್ರ, ದಿವ್ಯ ಮಂತ್ರ ಇದು ಬೀಜ ಮಂತ್ರ. ಇದನ್ನು ನಾವು ಯಾವ ರೀತಿ ಸಮರ್ಪಣೆ ಮಾಡಿಕೊಳ್ಬೇಕು ನಮ್ಮನ್ನು ನಾವು ಆ ಪರಮಾತ್ಮನಿಗೆ ಅನ್ನುವಂಥದ್ದನ್ನು ಸೂಚಿಸುತ್ತೆ. ಹೋಮ್ ಅಂದರೆ ನಾನು, ನಮ ನಮಃ ಅಂದರೆ ಶರಣಾಗುವುದು, ಶರಣಾಗತಿ ಹೊಂದುವುದು. ಯಾರಿಗೆ? ಶಿವನಿಗೆ. ಆ ಪರಂಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ, ನಿರಾಕಾರ ಸ್ವರೂಪವಾಗಿರ್ತಕ್ಕಂಥ ಆ ಪರಮಾತ್ಮ ಆಗಿರ್ತಕ್ಕಂಥ, ಪರಶಿವನಾಗಿರ್ತಕ್ಕಂಥ ಆ ಶಿವನಿಗೆ ನಾವು ಶರಣಾಗುವಂಥದ್ದು. ಹೋಮ್ ಅಂದರೆ ನಾನು, ನಮಃ ಅಂದರೆ ಶರಣಾಗುವುದು. ಶಿವನಿಗೆ, ಆ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಆ ಶಿವನಿಗೆ ಶರಣಾಗಿರುವುದು. ಅವನು ಎಂಥವನು? ಆ ಪರಮಾತ್ಮ ನಿರಾಕಾರ ಶಿವ, ಆ ಪರಂಜ್ಯೋತಿ ಸ್ವರೂಪವಾಗಿರ್ತಕ್ಕಂಥ, ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ, ಬ್ರಹ್ಮಾಂಡಕ್ಕೆ ಅಧಿಪತಿಯಾಗಿರ್ತಕ್ಕಂಥ, ಸಕಲ ಜೀವರಾಶಿಗಳ ತಂದೆಯಾಗಿರ್ತಕ್ಕಂಥ, ಸೃಷ್ಟಿಯ ಸಮಷ್ಟಿಯ ಎಲ್ಲ ವಸ್ತುಗಳ ಒಡೆಯನಾಗಿರ್ತಕ್ಕಂಥ, ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣಕರ್ತನಾಗಿರ್ತಕ್ಕಂಥ ಆ ಪರಂಜ್ಯೋತಿ ಸ್ವರೂಪ ಆ ಶಿವ ಹೆಂಗಿದ್ದಾನೆ ಅಂತಂದರೆ, ಅವನು ಶಾಶ್ವತನು, ಅವನು ಸತ್ಯ, ಅವನು ನಿತ್ಯ, ಅವನು ನಿರಂತರ, ಅವನು ಶಾಶ್ವತವನು, ಅವನು ಅನಾದಿ. ಅವನು ಯಾವಾಗ ಎಲ್ಲಿಂದ ಯಾರು ಹೇಳಲಿಕ್ಕೆ ಬರೋದಿಲ್ಲ. ಅವನು ಅನಾದಿ, ಅವನು ಅವಿನಾಶಿ, ಅವನು ನಾಶ ಹೊಂದೋದಿಲ್ಲ, ಅವನು ಅಯೋನಿಜ. ಅಯೋನಿಜ ಅಂತಂದರೆ ಮಾನವರ ಹೊಟ್ಟೆಯಲ್ಲಿ ಜನ್ಮ ತಗೊಳ್ಳಲ್ಲ, ಭೂಮಿಯ ಮೇಲೆ ಜನ್ಮ ತಗೊಳ್ಳಲ್ಲ. ಅಶರೀರಿ, ಅವನಿಗೆ ಶರೀರ ಇಲ್ಲವೇ ಇಲ್ಲ. ಅವನು ಅವ್ಯಕ್ತ, ಅವನನ್ನು ಯಾರೂ ಸಹ ವ್ಯಕ್ತಪಡಿಸಲು ಸಾಧ್ಯವಿಲ್ಲ. ಏನೋ ನಮ್ಮ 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 ವಿದ್ವತ್ ಏನಿದೆ ಅಥವಾ ಬುದ್ಧಿಶಕ್ತಿ ಏನಿದೆ ಅಷ್ಟಕ್ಕೆ ಸೀಮಿತವಾಗಿ ಅವನನ್ನು ವ್ಯಕ್ತಪಡಿಸ್ತೀವಿ. ಆದರೆ ಅವನ ಸ್ವರೂಪವನ್ನು, ಅವನ ಮಹಿಮೆಯನ್ನು, ಅವನ ದಿವ್ಯ ಶಕ್ತಿಯನ್ನು ಯಾರೂ ಕೂಡ ವ್ಯಕ್ತಪಡಿಸೋದಕ್ಕೆ ಆಗೋದಿಲ್ಲ. ಅವನು ಪರಂಜ್ಯೋತಿ ಸ್ವರೂಪ, ಅವನು ಸದಾ ಕಲ್ಯಾಣಕಾರಿ, ಅವನು ಸದಾ ಮಂಗಳಕಾರಿ. ಅಂತಹ ಪರಮಾತ್ಮನನ್ನು ನಾನು ಆತ್ಮ ಅಂತ ತಿಳ್ಕೊಂಡು, ನಾನು ಆತ್ಮ ಅಂತ ನಮ್ಮ ತಿಳುವಳಿಕೆಗೆ ಬರೆಸ್ಕೊಂಡು ನಾವು ಮನ, ತನು, ಬುದ್ಧಿ ಎಲ್ಲವೂ ಸಂಪೂರ್ಣವಾಗಿ ಅವನಿಗೆ ಶರಣಾಗೋದು. ತನು, ಮನ, ಬುದ್ಧಿಯ ಮೂಲಕ ಸಂಪೂರ್ಣವಾಗಿ ಆ ನಿರಾಕಾರ ಪರಮಾತ್ಮ ಶಿವನಿಗೆ ಅರ್ಪಣೆ ಆಗೋದನ್ನೇ ನಾವು ಓಂ ನಮಃ ಶಿವಾಯ ಅಂತ ಹೇಳ್ತೀವಿ. ನಮಗೆ ಜಗತ್ತಲ್ಲಿ ಈ ಮಂತ್ರಕ್ಕೆ ಸರಿಸಮಾನವಾದ ಮಂತ್ರ ಇಲ್ಲವೇ ಇಲ್ಲ. ಇದು ವೇದಾಗಮಗಳನ್ನು ಸಹ, ವೇದ ಆಗಮಗಳು, ಮಂತ್ರಗಳು ಎಲ್ಲದರಲ್ಲೂ ಕೂಡ ಈ ಓಂ ನಮಃ ಶಿವಾಯದ ಮಹಿಮೆಯನ್ನು ಹೇಳ್ತಾ ಹೋಗ್ತಾರೆ. ಅದಕ್ಕೆ BASAVANNAನವರು ಹೇಳ್ತಾರೆ, ಅಂತಹ ಪರಶಿವನಿಗೆ, ಅಂಥ ಪರಂಜ್ಯೋತಿ ಸ್ವರೂಪನಾಗಿರ್ತಕ್ಕಂಥ ಆ ಶಿವನಿಗೆ ನೀನು ಶರಣ ಹಾಕಬೇಕು, ಪ್ರತಿಯೊಬ್ಬರೂ ಶರಣ ಆಗಬೇಕು. ಯಾಕೆ ಅಂತಂದರೆ ಅವನನ್ನು ಬಿಟ್ಟು ಅನ್ಯ ದೇವರುಗಳಿಲ್ಲ, ಅವನನ್ನು ಬಿಟ್ಟು ಮತ್ತೊಂದು ಶಕ್ತಿ ಇಲ್ಲ, ಅವನೊಬ್ಬನೇ ಅಬ್ಸಲ್ಯೂಟ್ ರಿಯಾಲಿಟಿ, ಆಲ್ಮೈಟಿ ಗಾಡ್. ಆದ್ದರಿಂದ ಅವನಿಗೇ ಶರಣಾಗಬೇಕು. ಅದು ಶರಣಾಗೋದಕ್ಕೆ ಹಿಂದೆ ಮುಂದೆ ನೋಡೋದಲ್ಲ, ಅಥವಾ ಅನುಮಾನ ಬೀಳೋದಲ್ಲ, ಅಥವಾ ಇವತ್ತು ನಾಳೆ ಅಂತ ಹೇಳೋದಲ್ಲ. ಯಾಕೆಂದರೆ ಅವನಿಂದಲೇ ಉದ್ಭವಿಸಿರ್ತಕ್ಕಂಥ, ಅವನಿಂದಲೇ ಈ ಭೂಮಿಗೆ ಬಂದಿರತಕ್ಕಂಥ ನಾವು, ನಾವಿರುವವರೆಗೂ ಅವನದ್ದೇ ತಿಂದು ಅವನದ್ದೇ ಉಂಡು ಅವನದ್ದೇ ಅನುಭವಿಸುವಂತಹ ನಾವು ಯಾವತ್ತೋ ಶರಣರಾಗ್ತೀವಿ ಅನ್ನೋದಲ್ಲ. ಇವತ್ತೇ ಶರಣಾಗಬೇಕು, ಹಿಂದೇ ಶರಣಾಗಬೇಕು. ಜೊತೆಗೆ ನಾವು ಯಾವತ್ತು ಶರಣಾಗ್ತೀವೋ ಅವನಿಗೆ ಕ್ಷಮೆ ಕೇಳಬೇಕು. ಏ ನಿರಾಕಾರ ಪರಮಾತ್ಮ ಶಿವನೇ, ನೀನು ಯಾರಂತ ನಮಗೆ ಗೊತ್ತಾಗಿರಲಿಲ್ಲ, ನೀನು ನಮ್ಮ ತಂದೆ ಅಂತ ನಮಗೆ ಗೊತ್ತಿರಲಿಲ್ಲ. ನಾವು ಸಿಕ್ಕ ಸಿಕ್ಕ ದೇವರುಗಳಿಗೆಲ್ಲಕ್ಕೂ ಕೂಡ ಮುಗಿದ್ವಿ, ನಡ್ಕೊಂಡ್ವಿ, ಕೈ ಮುಗಿದ್ವಿ, ಶರಣರಾದ್ವಿ, ಏನೇನೋ ಆದ್ವಿ. ಆದರೆ ನಮ್ಮ ಭಕ್ತಿಗೆ ನೀನೇ ಪಾಲುದಾರ ಅನ್ನೋದು ನಮಗೆ ಗೊತ್ತಿರಲಿಲ್ಲ. ಇದು ಈ ದಿನವೇ ನಾನು ನಿನಗೆ ಸಂಪೂರ್ಣವಾಗಿ ಶರಣಾಗತಿ ಆಗ್ತೇನೆ, ಶರಣರಾಗ್ತೇನೆ ಅಂತ ಹೇಳಬೇಕಂತೆ. ಅಂದು ಹಿಂದು ಮತ್ತೊಂದು ದಿನ ಎನಬೇಡ, ದಿನ ಹಿಂದೆ ಶಿವಶರಣನಿಗೆ. ಯಾರು ಶರಣಾಗಬೇಕು ಅಂತ ಇದ್ದೀರೋ ಅವತ್ತು ದಿನ ಹಿಂದೆ ಅಂತ ತಿಳ್ಕೊಳ್ಳಿ. ದಿನ ಹಿಂದೆ ಶಿವಶರಣನಿಗೆ ದಿನ ಹಿಂದೆ.
ನಮ್ಮ ಶಿವಶರಣನಿಗೆ ಹರನಿಗೆ ಶರಣಾಗೋದಕ್ಕೆ ದಿನ ಹಿಂದೆ, ಇವತ್ತೇ ನಮ್ಮ ಶಿವಶರಣನ ಹರನಿಗೆ ಶರಣಾಗೋದಕ್ಕೆ ಇವತ್ತೇ ನಮ್ಮ ಕೂಡಲ ಸಂಗಮ ದೇವನೇ ಬಿಡದೆ ನೆನೆವನಿಗೆ ಇದೇ ದಿನ ಶ್ರೇಷ್ಠವಾದಂಥದ್ದು ಅಂತ ಹೇಳ್ತಾರೆ. ನಮಗೆ ಪರಚಿಂತೆ ನನಗೇತಕಯ್ಯ, ಪರಚಿಂತೆ ನನಗೇತಕಯ್ಯ, ನಮ್ಮ ಚಿಂತೆ ನಮಗೆ ಸಾಲದೆ, ನಮ್ಮ ಚಿಂತೆ ನಮಗೆ ಸಾಲದೆ. ಶಿವ ಕೂಡಲ ಸಂಗಯ್ಯ ಒಲಿವನೋ ಒಲಿಯನೋ ಎನ್ನುವಂತಹ ಚಿಂತೆ ನನಗೆ ಆಸಲುಂಟು ಹೊದಿಯಲುಂಟು. ನನಗೆ ಹಾಸ್ಕೊಳ್ಳೋವಷ್ಟು ಹೊದಿಕೊಳ್ಳುವಷ್ಟು ಚಿಂತೆ ಇದೆ. ನೋಡಿರಿ, ಸಾಮಾನ್ಯವಾಗಿ ನಮ್ಗಳಿಗೂ ಚಿಂತೆ ಇದೆ. ಚಿಂತೆ ಇದೆ. ಏನು ಚಿಂತೆ ಅಂತಂದರೆ, ಈ ಪ್ರಪಂಚದ ಸುಖಭೋಗ ವಸ್ತುಗಳನ್ನು ಪಡ್ಕೊಳ್ಳೋದ್ರ ಬಗ್ಗೆನೇ ನಮಗೆ ಚಿಂತೆ. ರಾತ್ರಿ ಮಲಗಿದಾಗಲೂ ಅದೇ ಚಿಂತೆ, ಕನಸಾಗಲೂ ಅದೇ ಚಿಂತೆ, ಯಾವುದೋ ಅಶಾಶ್ವತವೋ ಅದ್ರ ಬಗ್ಗೆನೇ ನಮಗೆ ಚಿಂತೆ. ಇಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಶಿವನು ನನಗೆ ಒಲಿವನೋ ಒಲಿಯನೋ ಎನ್ನುವಂತಹ ಚಿಂತೆ ನನಗೇನಾಗಿದೆ ಅಂದರೆ ಹಾಸಲುಂಟು ಒದೆಯಲುಂಟು. ನನಗೆ ಅಷ್ಟೊಂದು ಚಿಂತೆ ಇದೆಯಪ್ಪ, ಈ ಪರಮಾತ್ಮ ನನಗೆ ಒಲಿತನೋ ಒಲಿಯಲ್ವೋ ಆ ಶಿವ ಅಂತಕ್ಕಂಥ. ಹಿಂಗಿರುವಾಗ ನಾನು ಬೇರೆ ಚಿಂತೆ ನಾನು ಏನಪ್ಪ ಮಾಡಲಿ, ನಾನು ಬೇರೆ ಚಿಂತೆ ಏನು ಮಾಡಲಿ? ಅದು ಆ ಪರಮಾತ್ಮನನ್ನು, ಆ ಪರಮಾತ್ಮನಿಗೆ ಶರಣಾಗುವವನಿಗೆ ಇದೇ ದಿನ ಇಂದೇ ದಿನ ಈಗಲೇ ಆಗಬೇಕು, ನಾಳೆ ನಾಡಿದ್ದು ಅಂತ ಅನ್ನಬಾರ್ದು. ಆ ಕೂಡಲ ಸಂಗಮ ದೇವನ ಬಿಡದೆ ನೆನವನಿಗೆ ಶರಣಾಗುವುದಕ್ಕೆ ಇದೇ ಶ್ರೇಷ್ಠವಾದ ದಿನ, ಈ ಕ್ಷಣವೇ ಶ್ರೇಷ್ಠವಾದ ದಿನ. ನಮ್ಮ 108 ಚಿಂತೆಗಳಿದೆಯಲ್ಲ, ಅವು ಯಾವನ್ನು ಕೂಡ ನಮ್ಮ ಭವಬಂಧನವಿಂದ ಬಿಡಿಸಲಾರವು. ಅವೆಲ್ಲವೂ ಕೂಡ ಅಶಾಶ್ವತವಾದಂತಹ ಸ್ವತ್ತುಗಳು. ನಾವು ಏನನ್ನು ಬಯಸ್ತೀವಲ್ಲ ಅವೆಲ್ಲವೂ ಈ ಜಗತ್ತಿನಲ್ಲಿ ಒಂದು ದಿನ ನಾಶ ಹೊಂದುವಂಥವು. ಒಬ್ಬ ಮನುಷ್ಯ ಏನು ಮಾಡ್ತಾನೆ ಅಂದರೆ, ಯಾವುದೋ ಒಂದು ಜಮೀನು ಅವನ ಕೈ ತಪ್ಪಿ ಹೋಗ್ಬಿಡುತ್ತೆ. ಆ ಕೈ ತಪ್ಪಿ ಹೋದಂತಹ ಜಮೀನನ್ನು ಮತ್ತೆ ಪಡ್ಕೊಳ್ಳಿಕ್ಕೆ ಆ ಇಡೀ ಅವನ ಜೀವಮಾನವನ್ನೇ ತೇಯ್ತಾನೆ. ಕೋರ್ಟು ಕಚೇರಿ ಅಂತ ಹತ್ತಿ ಜೀವಮಾನವನ್ನೇ ತೇಯ್ತಾನೆ. ಅವನ ದುರಾದೃಷ್ಟ, ಕೋರ್ಟಲ್ಲಿ ಸೋಲ್ತಾನೆ. ಕೋರ್ಟಲ್ಲಿ ಸೋತ ತಕ್ಷಣ ಆ ಜಮೀನು ಇವನ ಕೈ ತಪ್ಪಿ ಹೋಗುವಂಥ ಸುದ್ದಿಯನ್ನು ಕೇಳಿ ಇವನು ಪ್ರಾಣವನ್ನೇ ಬಿಟ್ಟುಬಿಡ್ತಾನೆ. ಪ್ರಾಣವನ್ನೇ ಬಿಟ್ಟುಬಿಡ್ತಾನೆ. ನೋಡಿ, ಆ ಜಮೀನು ಇದ್ರೂ ಕೂಡ ಒಂದು ದಿನ ಇವನು ಆ ಜಮೀನು ಬಿಟ್ಟು ಹೋಗಲೇಬೇಕಾಗಿತ್ತು. ಅದೇ ಚಿಂತೆ, ಅದೇ ಬಯಕೆ.
ಅದೇ ತವಕ, ನನಗೆ ಆ ಶಿವನೇ ಬೇಕು, ಆ ದೇವರೇ ಬೇಕು ಅನ್ನುವಂತಹ ತೀರ್ಮಾನವನ್ನು ಮಾಡಿ ಅವನು ಅದರಲ್ಲೇ ಮನಸ್ಸನ್ನು ಇಟ್ಟು, ನನಗೆ ನಿನಗೇನು ಬೇಕಪ್ಪ ಅಂದರೆ ಎಲ್ಲವೂ ಹೋಗಲಿ, ಎಲ್ಲವೂ ನನ್ನ ಕೈ ತಪ್ಪಿ ಹೋಗಲಿ, ಎಲ್ಲವೂ ನನ್ನ ಕೈ ಬಿಟ್ಟು ಹೋಗಲಿ, ಆದರೆ ದೇವರು ನನಗೆ ಕೈ ಬಿಡದೇ ಇದ್ದರೆ ಸಾಕು, ದೇವರು ನನಗೆ ಒಬ್ಬ ಇದ್ದರೆ ಸಾಕು, ಅದೇ ನನ್ನ ಆಸ್ತಿ ಅನ್ನುವಂಥದ್ದು ನಮಗೆ ಬರೋದೇ ಇಲ್ಲ. ಯಾವುದನ್ನು ನಾವು ಈ ಜಗತ್ತಲ್ಲೇ ಬಿಟ್ಟು ಒಂದು ದಿನ ಬರೀ ಕೈನಲ್ಲಿ ಹೋಗ್ತೀವಲ್ಲ, ಅದನ್ನು ತಿಳ್ಕೊಳ್ಳದಲೇ ನಾವು ಈ ಭೋಗ ವಸ್ತುಗಳು ಅನುಭವಿಸುವಂಥದ್ದು, ಇದು ಬೇಕು, ಅದು ಬೇಕು, ಅದು ಬೇಕು, ಮನೆ ಬೇಕು, ಮಠ ಬೇಕು ಬೇಕು. ದೇವರು ನಮ್ಮನ್ನೇನು ಬೀದಿಲಿ ಬಿಡೋದಿಲ್ಲ. ನಮ್ಮ ಅವಶ್ಯಕತೆಗಳನ್ನು ನಮಗೂ ಅಂತ ತುಂಬ ಚೆನ್ನಾಗಿ ತಿಳ್ಕೊಂಡಿರೋದು ಯಾರು ಅಂತಂದರೆ ದೇವರು. ಆ ಶಿವ ತಿಳ್ಕೊಂಡಿದ್ದಾನೆ, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸುವುದಿಲ್ಲ ಅಂತ ಹೇಳ್ತಾರೆ. ಹಾಗೆ ನಮಗೆ ಅನ್ನ ಆಹಾರಾದಿಗಳನ್ನು, ನಮಗೆ ಆಶ್ರಯವನ್ನು ಕೊಡುವಂತಹ ಅತಿದೊಡ್ಡ ಜವಾಬ್ದಾರಿ ಹೊತ್ತಿರೋರು ಆ ಶಿವ, ನಿರಾಕಾರ ಶಿವ. ಆದರೆ ಅವನ ಮೇಲೆ ನಮಗೆ ನಂಬಿಕೆಯೇ ಇಲ್ಲ, ಅವನು ಇದ್ದಾನೆ ಅನ್ನೋದು ಗೊತ್ತಿಲ್ಲ. ನಾಶವಾಗುವಂತಹ ವಸ್ತುಗಳು ಅವೇ ನಮ್ಮ ಸ್ವತ್ತುಗಳಾಗಿದೆ. ನಾಶ ಹೊಂದದೇ ಇರುವಂತಹ ಅತಿದೊಡ್ಡ ಆಸ್ತಿ ಅಂದರೆ ಶಿವ. ಅಂತಹ ಸ್ವತ್ತನ್ನು ನಮ್ಮದಾಗಿಸಿಕೊಳ್ಳಬೇಕು. ಅಂತಹ ಶಿವಜ್ಞಾನವನ್ನು, ಶಿವನನ್ನು ಹರಿಯುವಂತಹ ಶಿವಜ್ಞಾನವನ್ನು ನಮ್ಮದಾಕಿಸಿಕೊಳ್ಳಬೇಕು. ನಮ್ಮದು ಹಾಕಿಸಿಕೊಳ್ಳಬೇಕು ಅನ್ನೋದಾದರೆ ಸದಾ ನಮ್ಮ ನಾಲಿಗೆಯ ಮೇಲೆ ಶಿವನನ್ನು ಸ್ತುತಿ ಮಾಡಬೇಕು, ಶಿವನನ್ನೇ ಆಲಿಸಬೇಕು, ಶಿವನನ್ನೇ ಪ್ರಾರ್ಥಿಸಬೇಕು. ಆ ಶಿವನಾಮ, ಶಿವಮಂತ್ರ, ಆ ಶಿವನ ಚಿಂತೆಯಲ್ಲೇ, ಆ ಶಿವನ ಧ್ಯಾನದಲ್ಲೇ ನಾವು ಇರಬೇಕು. ಯಾರು ಶಿವನಿಗೆ ಸಂಪೂರ್ಣವಾಗಿ ಸರೆಂಡ್ರಾಗಿ, ಅಂದರೆ ಶರಣಾಗತಿಯನ್ನು ಹೊಂದಿ ಇರ್ತಾರೋ ಅವರು ಅನುಭವಿಸುವಂತಹ ಸಂತೋಷವನ್ನು, ಅವರು ಅನುಭವಿಸುವಂತಹ ಆತ್ಮ ಸಂತೋಷವನ್ನು ಯಾವ ಶ್ರೀಮಂತನೂ ಕೂಡ ಅನುಭವಿಸೋದಿಲ್ಲ. ಅವನು ಅಂತಹ ಪರಮಾನಂದವನ್ನು ಅನುಭವಿಸ್ತಾ ಇರ್ತಾನೆ, ಅವನಿಗೆ ಏನೂ ಇರಲ್ಲ. ಆದರೆ ಕೆಲವರು ಆಸ್ತಿವಂತರಿರ್ತಾರೆ, ನೂರೆಂಟು ಚಿಂತೆಗಳು, ನೂರೆಂಟು ಚಿಂತೆಗಳು. ಎಷ್ಟು ಹಣ, ಎಷ್ಟು ಆಸ್ತಿಯನ್ನು ಇಟ್ಕೊಂಡಿರ್ತಾನೋ ಅಷ್ಟು ಹಣ ಆಸ್ತಿ ಎಷ್ಟಿದೆಯೋ ಅಷ್ಟು ಕೂಡ ಅವನಿಗೆ ಚಿಂತೆ, ಚಿಂತೆ, ಚಿಂತೆ. ಯಾವಾಗಲೂ ಒಂದು ನಿಮಿಷ ಅವನ ಮನಸ್ಸು ಸುಮ್ಮನೆ ಕೂತ್ಕೊಳ್ಳಲ್ಲ. ಏನೇನೋ ಕೆಲಸ ಮಾಡ್ತಾ ಇರ್ತದೆ, ಮಾಡ್ತಾ ಇರ್ತದೆ, ಮಾಡ್ತಾ ಇರ್ತದೆ. ಅವನಿಗೆ ಜೀವನದಲ್ಲಿ ನೆಮ್ಮದಿಯನ್ನೇ ನೋಡಿರೋದಿಲ್ಲ.
ಯಾಕೆ ಅಂತಂದರೆ ಭೌತಿಕ ವಸ್ತುಗಳಿಂದ ನಮಗೆ ಸುಖ, ಸಂತೋಷ, ನೆಮ್ಮದಿ ಸಿಕ್ಕೋದಿಲ್ಲ. ಅದು ಸಿಕ್ಕಿದರೂ ಕೂಡ ಅಲ್ಪ ಮಾತ್ರ, ಸಾಸುವೆಯಷ್ಟು ಸುಖ. ಆದರೆ ಅದರಿಂದ ನಮಗೆ ರಿಸಲ್ಟ್ ಬರೋದು ಸಾಗರದಷ್ಟು ದುಃಖ. ಸಾಸುವೆಯಷ್ಟು ಸುಖ, ಸಾಗರದಷ್ಟು ದುಃಖ. ಜಗತ್ತಿನ ಭೌತಿಕ ವಸ್ತುಗಳಿಂದ ಸುಖ ಪಡ್ಕೊಳ್ತೀವಿ ಅನ್ನೋವಂಥದ್ದು ನಮ್ಮ ಭ್ರಮೆ, ನಮ್ಮ ಭ್ರಮೆ. ಆದರೆ ಕೆಲವರು ಶಿವಯೋಗಿಗಳು, ಸಾಧಕರು, ಋಷಿಮುನಿಗಳು ಇವರು ಪರಮಾನಂದವನ್ನೇ ಅನುಭವಿಸ್ತಾರೆ. ಅವರ ಹತ್ರ ಯಾವ ಆಸ್ತಿನೂ ಇರುವುದಿಲ್ಲ. ಎಂತಹ ಸುಖವನ್ನು ಅನುಭವಿಸ್ತಾರೆ, ಸದಾ ತೃಪ್ತರಾಗಿರ್ತಾರೆ, ನೆಮ್ಮದಿಯಾಗಿರ್ತಾರೆ. ಅದಕ್ಕೆ ಕಾರಣ ಅವರು ಶಾಶ್ವತವಾದಂತಹ ಸ್ವತ್ತನ್ನು ಇಟ್ಕೊಂಡಿರ್ತಾರೆ, ಶಾಶ್ವತವಾದಂತಹ ಸಂಪತ್ತನ್ನು ಇಟ್ಕೊಂಡಿರ್ತಾರೆ. ಆ ಸಂಪತ್ತು ಯಾವುದು ಅಂತಂತಂದರೆ ಶಿವನ ಸಂಪತ್ತು, ಆ ಶಿವನ ಜ್ಞಾನ, ಅವನ ಅರಿವು. ಅದು ಅವರಿಗೆ ಸಿಕ್ಕಿದ ಮೇಲೆ ಸಂಪೂರ್ಣವಾಗಿ ನಮ್ಮ ಆತ್ಮ ಆ ಪರಮಾತ್ಮನೊಂದಿಗೆ ಸಂತೋಷವಾಗಿರ್ತದೆ, ನಮಗೆ ಗೊತ್ತೇ ಆಗಲ್ಲ. ಆತ್ಮಕ್ಕೆ ಯಾವಾಗಲೂ ಕೂಡ ಪರಮಾತ್ಮ ಬೇಕು, ಹಂಬಲಿಸ್ತಾ ಇರ್ತದೆ. ಯಾವ ರೀತಿ ನದಿಯ ನೀರು ಸಮುದ್ರವನ್ನು ಸೇರಲು ತವಕವನ್ನು ಬೀಳ್ತಾ ಇರ್ತದೋ ಹಾಗೆ ಆತ್ಮ ಸದಾ ಪರಮಾತ್ಮನ ಅರಿವನ್ನು ತಿಳ್ಕೊಳ್ಳಿಕ್ಕೆ, ಅದರ ಇರುವಿಕೆಯನ್ನು ತಿಳ್ಕೊಳ್ಳಿಕ್ಕೆ, ಅವನಲ್ಲಿ ಒಂದಾಗೋದಿಕ್ಕೆ ಈ ಆತ್ಮ ಸದಾ ಚಟಪಟಿಸ್ತಾ ಇರ್ತದೆ. ಅಂತಪ್ಪ ಸಿರಿಯನ್ನು, ಅಂತಪ್ಪ ಸಂಪತ್ತನ್ನು ನಾವು ಪಡ್ಕೊಂಡಿದ್ದೆ ಆದರೆ ಅವತ್ತಿಂದ ನಮ್ಮ ಆತ್ಮ ಎಷ್ಟು ತೃಪ್ತಿಯಾಗಿರ್ತದೆ ಅಂತಂದರೆ, ಆ ಆತ್ಮದ ಮುಂದೆ ನೀವು ಬೇಕಾದಷ್ಟು ಒಡವೆಗಳು ತಂದು ಸುರಿರಿ, ದುಡ್ಡನ್ನು ಸುರಿರಿ, ಈ ಜಗತ್ತನ್ನೇ ನಿಮ್ಮ ಹೆಸರಿಗೆ ಬರಿತೀವಿ ಅಂದರೂ ಬೇಡ ಅಂತ. ಯಾಕೆ ಅಂತಂದರೆ ಈ ಜಗತ್ತನ್ನು ಸೃಷ್ಟಿಸಿದಂತಹ ಆ ಶಿವನೇ ನನಗೆ ಸಿಕ್ಕಿರುವಾಗ ಇನ್ನು ಅದಕ್ಕೂ ಅಂತ ದೊಡ್ಡ ಆಸ್ತಿ ನನಗೇನಕ್ಕೆ ಬೇಕು ಅಂತಾರೆ. ಎನ್ನ ಮನದಲ್ಲಿ ಮತ್ತೊಂದ ಹರಿಯನಯ್ಯ ಅಂತಾರೆ BASAVANNAನವರು. ಆ ಶಿವಮಂತ್ರವನ್ನು ಹೆಂಗೆ ಇಟ್ಕೊಳ್ತಾರೆ ಅಂತಂತಂದರೆ, ನಮ್ಮ ಶರಣರು ಅಥವಾ ಯಾವುದೇ ಶಿವಯೋಗಿಗಳು, ಸಾಧಕರು, ಮುಮುಕ್ಷುಗಳು, ಪರಮಾತ್ಮನನ್ನು ಪಡ್ಕೊಂಡಂಥವ್ರು ಆ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನು ಹೆಂಗೆ ಇಟ್ಕೊಂಡ್ಬಿಡ್ತಾರೆ ಅಂತಂದರೆ, ಎನ್ನ ಮನದಲ್ಲಿ ಮತ್ತೊಂದ ಹರಿಯನಯ್ಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುತ್ತಿರ್ದನಯ್ಯ, ಎನಗಿದೇ ಮಂತ್ರ, ಎನಗೆ ಇದೇ ತಂತ್ರ, ಎನಗೆ ಇದೇ ಜಪ, ಶಿವ ಕೂಡಲ ಸಂಗಮ ದೇವ ನೀವೇ ಬಲ್ಲಿರಿ ಎಲೆ ಮನವೇ. ನನಗೆ ನಿನ್ನ ಸಂಪತ್ತು ಬಿಟ್ಟು, ನಿನ್ನ ಜ್ಞಾನವನ್ನು ಬಿಟ್ಟು ನನಗೆ ಮತ್ತೊಂದು ಬೇಡ. ಎನ್ನ ಮನದಲ್ಲಿ ಮತ್ತೊಂದ ಅರಿಯನಯ್ಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಎನ್ನುತ್ತಿರ್ದೆನಯ್ಯ, ಎನಗಿದೆ ಮಂತ್ರ, ಎನಗಿದೆ ತಂತ್ರ, ಎನಗಿದೆ ಜಪ. ಶಿವ ಕೂಡಲ ಸಂಗಮ ದೇವ ನೀವೇ ಬಲ್ಲಿರಿ. ಎಲೆ ಮನವೇ, ಈ ಮನಕ್ಕೆ, ಈ ಮನಸ್ಸಿಗೆ ಆ ಶಿವಮಂತ್ರವನ್ನು, ಆ ಶಿವ ಜಪವನ್ನು ಹಿಡಿದು ಕೊಟ್ಬಿಟ್ರೆ ಅದು ಎಷ್ಟು ಆನಂದ ಬೀಳ್ತದೆ ಅಂತಂದರೆ, ಈ ಮನಸ್ಸು ಎಷ್ಟು ಆನಂದ ಬೀಳುತ್ತೆ ಅಂತಂದರೆ ಅದು ಆತ್ಮತೃಪ್ತಿ, ಆತ್ಮಕ್ಕೂ ತೃಪ್ತಿ, ಮನಸ್ಸಿಗೂ ತೃಪ್ತಿ. ಈ ಓಂ ನಮ ಶಿವಾಯ ಅನ್ನುವಂತಹ ಮಂತ್ರ, ಓಂ ನಮ ಶಿವಾಯ ಎಂಬುದೇ ಎನಗೆ ಮೂಲ ಮಂತ್ರ. ಶರಣರುಗಳು ಹೇಳ್ತಾರೆ, ಓಂ ನಮ ಶಿವಾಯ ಎಂಬುದೇ ನಮಗೆ ಮೂಲ ಮಂತ್ರ, ಓಂ ನಮ ಶಿವಾಯ ಎಂಬುದೇ ನಮಗೆ ಆದಿಮಂತ್ರ, ಓಂ ನಮ ಶಿವಾಯ ಎಂಬುದೇ ನಮಗೆ ಬೀಜ ಮಂತ್ರ, ಓಂ ನಮ ಶಿವಾಯ ಎಂಬುದೇ ನಮಗೆ ಮಹಾಮಂತ್ರ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡ್ರಿ. ಓಂ ನಮ ಶಿವಾಯ ಎಂಬ ಮಂತ್ರಕ್ಕೆ ಈ ಪೃಥ್ವಿಯೇ ಸಮಬಾರದಯ್ಯ ಅಂತಾರೆ. ಈ ಪೃಥ್ವಿಯೇ ಸಮಬಾರದಯ್ಯ. ಇದು ನಮಗೆ ಬೀಜ ಮಂತ್ರ, ಮಹಾಮಂತ್ರ, ಮೂಲ ಮಂತ್ರ, ಆದಿಮಂತ್ರ, ಇದು ಮಹಾಮಂತ್ರ. ಓಂ ನಮ ಶಿವಾಯ ಎನ್ನುವಂತಹ ಈ ಮಂತ್ರಕ್ಕೆ ಈ ಪೃಥ್ವಿಯೇ ಸಮಬಾರದವು. ಈ ಮಂತ್ರಕ್ಕೆ ಸಮಮಂತ್ರ ಬೇರೊಂದಿಲ್ಲ ಅಂತಾರೆ. ಈ ಮಹಾಮಂತ್ರಕ್ಕೆ ಇನ್ನೊಂದು ಮಂತ್ರ, ಬೇರೊಂದು ಮಂತ್ರವೇ ಇಲ್ಲ. ಹೇ ಶಿವ ಕೂಡಲ ಸಂಗಮ ದೇವ, ನಮ್ಮ ಮುಕ್ತಿ ಮಾರ್ಗಕ್ಕೆ, ನಮ್ಮ ಮುಕ್ತಿಯನ್ನು ಪಡ್ಕೊಳ್ಳಿಕ್ಕೆ ಮತ್ತೊಂದು ಮತ್ತೊಂದು ಮಂತ್ರಗಳು ಏನೋ ಅವಶ್ಯಕತೆ ಇಲ್ಲ. ಇವಾಗ ನಾವು ವೇದಗಳನ್ನು ಓದಲಿಕ್ಕಾಗೋದಿಲ್ಲ, ನಾವು ಅವಿದ್ಯಾವಂತರು, ನಾವು ಸಂಸ್ಕೃತ ಬಲ್ಲವ ಪಂಡಿತರಲ್ಲ, ನಾವು ಉಪನಿಷತ್ತುಗಳನ್ನು ಓದೋಕ್ಕಾಗೋದಿಲ್ಲ, ಭಗವದ್ಗೀತೆಗಳನ್ನು ಓದಲಿಕ್ಕಾಗೋದಿಲ್ಲ, ಶಾಸ್ತ್ರಗಳನ್ನು ಓದಲಿಕ್ಕಾಗೋದಿಲ್ಲ, ದೊಡ್ಡ ದೊಡ್ಡ ಧರ್ಮಗ್ರಂಥಗಳನ್ನು ಓದಲಿಕ್ಕಾಗೋದಿಲ್ಲ. ನಮಗಷ್ಟೊಂದು ವಿದ್ವತ್ತಿಲ್ಲ, ನಮಗೆ ತಿಳುವಳಿಕೆ ಇಲ್ಲ, ಅಕ್ಷರ ಜ್ಞಾನ ಇಲ್ಲ, ಏನೂ ಬೇಕಾಗಿಲ್ಲ. ಈ ಓಂ ನಮ ಶಿವಾಯ ಅನ್ನುವಂತಹ ಈ ಭವವನ್ನು ದಾಂಟಿಪ ಈ ದೋಣಿ ಒಳಗಡೆ ಕೂತ್ಕೊಂಡ್ರೆ ಸಾಕು. ಓಂ ನಮ ಶಿವಾಯ ಅಂತಕ್ಕಂಥದ್ದು ಒಂದು ದೋಣಿ, ಅದು ಭವರೋಗವನ್ನು ನಿವಾರಣೆ ಮಾಡಿ ಈ ಭವಬಂಧನವನ್ನು ಬಿಡಿಸುವಂತಹ ದೋಣಿ.
ನಮ್ಮನ್ನು ದಡ ಸೇರಿಸುವಂತಹ ದೋಣಿ. ದಡ ಅಂತಂದರೆ ಮುಕ್ತಿ. ಇದೇ ಜನ್ಮ ಕಡೆ ಮಾಡಿಕೊಂಡು ಮುಕ್ತಿಯನ್ನು ಪಡೆಯುವಂತಹ ಇದು ಒಂದು ಮಹಾಧೋಣಿ. ಈ ಓಂ ನಮಃ ಶಿವಾಯ ಅಂತಕ್ಕಂಥ ಈ ದೋಣಿನಲ್ಲಿ ನಾವು ಕೂತ್ಕೊಂಡ್ಬಿಟ್ರೆ ಸಾಕು, ನಾವು ಯಾವ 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 ಯೋಗಗಳನ್ನು ಮಾಡಬೇಕಾಗಿಲ್ಲ, ಯಾವ ಯಾವ ಧರ್ಮಗ್ರಂಥಗಳನ್ನು ಸಹ ನಾವು ಓದಬೇಕಾಗಿಲ್ಲ, ಯಜ್ಞ ಯಾಗಾದಿಗಳನ್ನು ಮಾಡುವಂಥದ್ದೇನು ಬೇಕಾಗಿಲ್ಲ. ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ ಜಪ. ಮಂತ್ರ ಜಪ ಅಂತಂತಂದರೆ ಧ್ಯಾನವನ್ನು ಮಾಡೋದು, ಯೋಗವನ್ನು ಮಾಡೋದು, ಶಿವ ಯೋಗವನ್ನು ಮಾಡುವಂಥದ್ದು. ಶಿವಯೋಗವನ್ನು ಮಾಡುವುದರ ಮುಖಾಂತರ ಓಂ ನಮಃ ಶಿವಾಯ ಮಂತ್ರವನ್ನು ಹೇಳಿಕೊಂಡಾದರೂ ಮಾಡಬಹುದು, ಅಥವಾ ನಮ್ಮ ಮನಸ್ಸನ್ನು ನಮ್ಮ ಮೂಗಿನ ಉಸಿರಿನಲ್ಲಿ ನಿಲ್ಲಿಸಿ, ನಮ್ಮ ಮೂಗಿನ ಉಸಿರಿನಲ್ಲಿ ನಿಲ್ಲಿಸಿ ಓಂ ನಮಃ ಶಿವಾಯ ಅನ್ನುವಂತಹ ಶಿವನಿಗೆ ಸಮರ್ಪಣೆಯಾಗುವಂತಹ, ಶಿವನಿಗೆ ಶರಣಾಗತಿ ಆಗುವಂತಹ ಆ ಮಂತ್ರವನ್ನು ನಮ್ಮ ಮೂಗಿನ ದ್ವಾರದಲ್ಲಿ ಗಮನಿಸುತ್ತಾ ಆ ಉಸಿರು ಹೇಗೆ ಒಳಗಡೆ ಹೋಗುತ್ತೆ, ಈಚೆ ಬರ್ತದೆ ಅನ್ನುವಂತಹ ಆ ಜ್ಞಾನ, ಆ ಒಳಗಡೆ ಉಸಿರು ಹೋಗುವಂಥದ್ದು, ಒಳಗಡೆ ಬರುವಂಥದ್ದು, ಈ ಒಂದು ಉಸಿರನ್ನು ನಾವು ಗಮನಿಸುತ್ತಾ ಓಂ ನಮಃ ಶಿವಾಯ ಅನ್ನುವ ಮಂತ್ರವನ್ನು ನಾವು ಶ್ವಾಸಕ್ಕೆ ಜೋಡಿಸಿಕೊಳ್ಳಬೇಕು. ನಮ್ಮ ಹಿಂದಿನವರು ಹೇಳ್ತಾರೆ ಸೋಹಂ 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 ಅಂತ ಹೇಳ್ತಾರೆ. ಒಳಗಡೆ ಹೋಗುವಂಥದ್ದು ಸೋ, ಈಚೆ ಬಿಡುವಂಥದ್ದು ಹಂ, ಸೋಹಂ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಮ್ಮ ಶರಣರು ಓಂ ನಮಃ ಶಿವಾಯ ಅನ್ನುವಂತಹ ಆ ಬೀಜ ಮಂತ್ರವನ್ನು ಜೋಡಿಸ್ಬಿಟ್ರು. ಆ ಬೀಜ ಮಂತ್ರವನ್ನು ಜೋಡಿಸಿ ಮನುಷ್ಯ ಒಂದು ಪ್ರಶಾಂತವಾದಂತಹ ಜಾಗದಲ್ಲಿ ಕುಳಿತುಕೊಂಡು ಸಂಪೂರ್ಣವಾಗಿ ಈ ಜಗತ್ತನ್ನು ಮರೆತು ಈ ಭೌತಿಕ ಜಗತ್ತಿನ ಎಲ್ಲ ಕ್ರಿಯೆಗಳಿಂದ ಒಳಮುಖನಾಗಿ ಅವೆಲ್ಲವೂ ಸಂಪೂರ್ಣವಾಗಿ ಬಿಟ್ಟುಬಿಡಬೇಕು. ಬಿಟ್ಟು ಏಕಾಗ್ರತೆಯಿಂದ 1 ಅವರ್ ಕೂತ್ಕೊಂಡು ಇಡೀ ನಮ್ಮ ಒಳಮುಖವಾಗಿ ಗಮನ ಹರಿಸುತ್ತಾ ನಮ್ಮ ಇಂದ್ರಿಯಗಳನ್ನು ನಾವು ಸೋಲಿಸುವಂತಹ ಶಕ್ತಿಯನ್ನು ನಾವು ಯೋಗದಿಂದ ಪಡ್ಕೊಳ್ಬಹುದು. ನಮ್ಮ ಇಂದ್ರಿಯಗಳನ್ನು ನಾವು ಗೆಲ್ಲಬೇಕು ಮೊದಲು. ಇಂದ್ರಿಯಗಳನ್ನು ಗೆದ್ದು, ಮನಸ್ಸನ್ನು ಗೆದ್ದು, ಬುದ್ಧಿಯನ್ನು ಸ್ವಚ್ಛ ಮಾಡಿಕೊಂಡು, ಮನಸ್ಸನ್ನು ಪವಿತ್ರವಾದ ಮಾಡಿಕೊಂಡು, ಭಾವವನ್ನು, ಚಿತ್ತವನ್ನು, ಇವೆಲ್ಲವನ್ನು ಕೂಡ, ನಮ್ಮ ಅಹಂಕಾರವನ್ನು, ಇವೆಲ್ಲವನ್ನು ಕೂಡ ಶುದ್ಧಿ ಮಾಡಿಕೊಳ್ಳುವಂಥ ಒಂದೇ ಒಂದು ವಿಧಾನ ಅಂತಂದರೆ ಯೋಗ, ಶಿವಯೋಗ.
ಯಾರು ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರವನ್ನು ಜಪ ಮಾಡಿಕೊಂಡು ಮನಸ್ಸನ್ನು ನಿಗ್ರಹಿಸಿ, ಮನಸ್ಸು ಆಚೆ ಹೋಗದಂತೆ ಮನಸ್ಸಿನ ಮೇಲೆ ನಿಯಂತ್ರಣವನ್ನು ಸಾಧಿಸಿ, ಈ ಮೂಗಿನ ಮುಖಾಂತರ ನಿಶ್ವಾಸ ಮತ್ತು ಉಚ್ಛ್ವಾಸವನ್ನು ಗಮನಿಸಿಕೊಂಡು, ಅಂದರೆ ಉಸಿರು ಒಳಗಡೆ ಹೋಗೋದು ಈಚೆ ಬರೋದನ್ನು ಗಮನಿಸಿಕೊಂಡು ಪ್ರತಿದಿನ 1 ಅವರು ಅಥವಾ ಅದಕ್ಕೂ ಅಂತ ಮೇಲ್ಪಟ್ಟು ಯಾರು ಶಿವಯೋಗವನ್ನು ಮಾಡ್ತಾರೆ, ಯೋಗವನ್ನು ಮಾಡ್ತಾರೆ, ಧ್ಯಾನವನ್ನು ಮಾಡ್ತಾರೆ, ಅಂಥವರಿಗೆ ಶಿವಜ್ಞಾನ ಖಂಡಿತವಾಗೂ ಪ್ರಾಪ್ತಿಯಾಗುತ್ತೆ. ಶಿವಜ್ಞಾನ ಪ್ರಾಪ್ತಿ ಅಷ್ಟೇ ಅಲ್ಲ, ನಮ್ಮ ಎಲ್ಲ ಇಂದ್ರಿಯಗಳ ಮೇಲೆ ನಮಗೆ ಹತೋಟಿ ಬರ್ತದೆ. ಮನಸ್ಸಿನ ಮೇಲೆ ನಾವು ನಿಗ್ರಹವನ್ನು ಮಾಡಬಹುದು. ನಾವು ಈ ಸತ್ಯಶುದ್ಧವಾದಂತಹ ಜೀವನವನ್ನು ನಾವು ಮಾಡಬಹುದು. ಯಾಕೆಂದರೆ ಮನಸ್ಸನ್ನು ಗೆದ್ದವನೇ ಮಹಾತ್ಮ. ಆ ಮನಸ್ಸನ್ನು ಗೆಲ್ಲುವಂಥದ್ದಕ್ಕೆ ಒಂದು ಒಳ್ಳೆಯ ಸಾಧನ ಅಂತಂದರೆ ಈ ಶಿವಯೋಗ. ಈ ಶಿವಯೋಗದ ಮುಖಾಂತರ ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಆ ಧರ್ಮದ ಕಡೆ, ದೇವರ ಕಡೆ, ಆಧ್ಯಾತ್ಮಿಕದ ಕಡೆ, ಆತ್ಮ ಮತ್ತು ಪರಮಾತ್ಮ ಜ್ಞಾನದ ಕಡೆ ನಾವು ಹೋಗಬಹುದು. ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ ನಮಗೆ ಈ ಭವಬಂಧನವನ್ನು ಬಿಡಿಸುವಂತಹ, ಈ ಭವಸಾಗರವನ್ನು ದಾಟಿಸುವಂತಹ ಅತಿ ದೊಡ್ಡ ದೋಣಿಯಾಗಿದೆ. ಆ ಮಂತ್ರಕ್ಕೆ, ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರಕ್ಕೆ ಮತ್ತೊಂದು ಮಂತ್ರ ಸಮಬಾರದು. ಈ ಭೂಮಿಯು ತೂಕಕ್ಕೂ ಕೂಡ ಅದು ಸಾಕಾಗಲ್ಲ ಅಂತ ಹೇಳ್ತಾರೆ. ಅದರಿಂದ ನಾವು ಇವತ್ತಿನ ದಿನದಿಂದಲೇ ನಮಗೆ ಬಹಳ ಅವಶ್ಯವಾಗಿರ್ತಕ್ಕಂಥ ಈ ಓಂ ನಮಃ ಶಿವಾಯ ಅನ್ನುವಂತಹ ಈ ಮಂತ್ರವನ್ನು ನಮ್ಮ ಉಸಿರಿನಲ್ಲಿ ಬೆರೆಸಿಕೊಂಡು ನಾವು ಧ್ಯಾನ ಮಾಡುವಂಥದ್ದನ್ನು ಅಭ್ಯಾಸ ಮಾಡೋಣ.